ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಭಾರತೀಯ ಬೌದ್ಧ ಮಹಾಸಭಾ ಸಭಾಂಗಣದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಅಧ್ಯಕ್ಷರು ಸಭೆ ಸೇರಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾಗಿ ವಿಲಾಸ್ ಮೋರೆಯವರನ್ನು ಸರ್ವಸಮ್ಮತದೊಂದಿಗೆ ಆಯ್ಕೆ ಮಾಡಲಾಯಿತು. ತಥಾಗತ್ ಭಗವಾನ್ ಗೌತಮ್ ಬುದ್ಧ ಮತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಸಭೆಯನ್ನು ಪ್ರಾರಂಭಿಸಿದರು. ವಿಲಾಸ್ ಮೋರೆ ಅವರು ಸಮಾಜ ಪರ ಕಾಳಜಿ ಉಳ್ಳಂತ ವ್ಯಕ್ತಿತ್ವ ಹೊಂದಿದವರು ಮತ್ತು ಮಾಜಿ ಸೈನಿಕರಾಗಿ ಸೇವೆ ಕೂಡ ಸಲ್ಲಿಸಿದ್ದಾರೆ. ಸದಾ ದಲಿತರ ಏಳಿಗೆ ಬಗ್ಗೆ ಚಿಂತನೆ ಮಾಡುವ ಕೆಲಸ ಮಾಡ್ತಾರೆ. ದಲಿತರಿಗೆ ಅನ್ಯಾಯವಾದರೆ ಮುಂಚೂಣಿಯಲ್ಲಿ ನಿಂತು ನ್ಯಾಯ ಒದಗಿಸುವ ಕೆಲಸ ಮಾಡುತ್ತಾರೆ. ಅದಕ್ಕೆ ಇವರನ್ನು ದಲಿತ ಪರ ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳಾದ ನಾವು ಇವರನ್ನು ದಲಿತ ಪರ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದು ಸಂಜು ಕುಮಾರ್ ಬಾವಿಕಟ್ಟೆ ತಿಳಿಸಿದರು. ಈ ಸಂದರ್ಭದಲ್ಲಿ ಓಂಕಾರ್ ಮೊರೆ, ಕೈಲಾಸ ಬಾವಿಕಟ್ಟೆ, ಧನರಾಜ ಕುಂದೆ, ಮಾರುತಿ ಬಾವಿಕಟ್ಟೆ, ಸುನೀಲ ವಾಂಜರೆ, ಪ್ರಶಾಂತ ಕೋಟಗೆರೆ, ರಾಹುಲ ಬೌದೆ, ರಾಜಕುಮಾರ್ ಬೌದೆ, ಪ್ರವೀಣ ಮೋರೆ, ಯುವರಾಜ ಕುಂದೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. JB news Kannada, ಭಾಲ್ಕಿ.
ಇವತ್ತು ನನಗೆ ಬಹಳ ದುಃಖ ಉಂಟಾಗ್ತಾ ಇದೆ. ಇವತ್ತು ಯಾವುದೇ ಆಫೀಸಿಗೆ ನಾನು ಹಿಂದಕ್ಕೂ ಮಸಿ ಬಳಿಯೋ ಕೆಲಸ ಮಾಡಿಲ್ಲ, ಮುಂದಕ್ಕೂ ನಮ್ಮ ಸಮಾಜಕ್ಕಾಗಲಿ ಸಂಘಟನೆಗಾಗಲಿ ಸಮಾಜದ ಹಾಗೂ ಸಂಘಟನೆ ಹೆಸರಿನ ಮೇಲೆ ಯಾವುದೇ ಒಂದು ದುಡ್ಡು ನಾನು ತರಲಾರದರೆ ಏನೇ ಬೇಕಾದರೂ ನನ್ನಿಂದ ಎಷ್ಟು ಸಹಾಯ ಸಹಕಾರ ಬೇಕಾಗ್ತದೆ, ಗಾಡಿ ತರಲಿ ಮತ್ತೊಂದು ಕಾರ್ಯಕ್ರಮಗಳಿರಲಿ, ನಾನು ಸ್ವಯಂ ಘೋಷಿತಾಗಿ ನಾನು ಇದ್ದ ಶ್ರೀಮಂತನಲ್ಲ, ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ನಾನು ನನ್ನಿಂದ ಏಟು ಸಹಾಯ ಸಹಕಾರ ಬೇಕು, ನಾನು ನಿಮ್ಮೆಲ್ಲರ ಜೊತೆಯಲ್ಲಿ ನೀವು ಏನು ಹೇಳ್ತೀರಿ, ಇನ್ನೂ ನಾನು ಅಧ್ಯಕ್ಷ ಆಗಿಲ್ಲ, ನೀವೆಲ್ಲರೂ ನಿರ್ಣಯ ತೆಗೆದುಕೊಳ್ಬೇಕು. ಯಾರೇ ಆದರೆ ನಾನು ಹಾಗಾದ್ರೆ ನಿಮ್ಮ ಸಹಾಯ ಸಹಕಾರ ಮಾಡಲಿಲ್ಲ ಅಂದರೆ ನೀವು ಈ ಸಮಾಜದಿಂದ ನನಗೆ ಬಹಿಷ್ಕಾರ ಹಾಕಬೇಕಂತಕ್ಕ ಮಾತನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಆದ್ರಿಂದ ಇವತ್ತು ಸಮಯ ಬಹಳಷ್ಟು ಆಗಿದೆ ಬಂಧುಗಳೇ. ನಾನು ಇನ್ನೊಬ್ಬರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ನಾನು ನೀವು ಯಾರಾದರೂ ನಮ್ಮ ವಿರೋಧಿಗಳು, ವಿರೋಧಿ ಅಂದ್ರೆ ನಾವು ವಿರೋಧಿ ಅಲ್ಲ. ಇವತ್ತು ಮೈಕ್ ಸಿಕ್ಕದಂದ್ರೆ ಏನಾದರೂ ಮಾತಾಡಬಹುದು, ಆದರೆ ಏನಾದರೂ ಹೇಳ್ತದೆ ಅಂದ್ರೆ ನನ್ನ ಕೆಲಸ ಹೇಳ್ತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ನಾನು ಸಮಾಜದಲ್ಲಿ ಯಾವಾಗಲೂ ಏನಾದರೂ ಇದ್ರೆ ಇವತ್ತು ನಾನು ಯಾವುದೇ ಡಂಬಾಚಾರ ಮಾಡದೆ ಪ್ರತಿಯೊಂದು ಊರಿನಿಂದ ನನಗೆ ಫೋನ್ ಬರ್ತದೆ, ಪ್ರತಿಯೊಂದು ಊರಲ್ಲಿ ಹೀಗಾಗಿದೆ ಹಾಗಾಗಿದೆ ಅಂದ್ರೆ ನಾನು ಆ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಕಾದರೂ ಅವನು ಎಷ್ಟೇ ತಾಕತ್ವಾರಿದ್ದರೂ ನಾನು ಸ್ವಯಂ ಒಬ್ಬನು ಹೋಗಿ ಅವನು ಯಾವೇ ಕುಲದವರಿರಲಿ ಅವನಿಗೆ ನೇರವಾಗಿ ಫೈಟ್ ಮಾಡುವಂತ ಕೆಲಸ ನಾನು ಮಾಡಿದ್ದೇನೆ. ಹಾಗೂ ಎಲ್ಲ ಸಮಾಜದ ಮುಖಂಡರುಗಳಿಗೂ ನನ್ನ ಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಮೊದಲು ಕೂಡ ನನಗೆ ಎಲ್ಲ ಸಂಘಟನೆಗಳು ಒಗ್ಗಟ್ಟಿನಿಂದ ಇವರೆಲ್ಲ ಆಯ್ಕೆ ಮಾಡಿದರು. ನನಗೆ ಸುಮಾರು ವರ್ಷದಿಂದ ನಾನು ಕೆಲಸ ಮಾಡ್ಕೊತಾ ಬಂದಿದ್ದೇನೆ. ಅನೇಕ ನನ್ನ ಹೋರಾಟ ಇರಬಹುದು, ಪ್ರತಿಯೊಂದು ಯಾವುದೇ ಸಮಾಜದ ಮೇಲೆ ಬರಲಿ, ವಿವಿಧ ಮಹಾಪುರುಷರ ಬಗ್ಗೆ ಆಗಲಿ, ಛತ್ರಪತಿ ಶಿವಾಜಿ ಮಹಾರಾಜ್ ಆಗಲಿ, ಅಂಬೇಡ್ಕರ್ ಅವರಾಗಲಿ, ಬಸವಣ್ಣವರಾಗಲಿ, ಯಾವುದೇ ಒಂದು ಮಹಾಪುರುಷರಾಗಲಿ ಅಥವಾ ಯಾವುದೇ ನಮ್ಮ ಸಮಾಜದ ಮೇಲೆ ಬಡವರ ಮೇಲೆ ಅನ್ಯಾಯ ಆದಾಗ ಅವಾಗ ಅವಾಗ ನಾವು ಸಂಘರ್ಷವನ್ನು ಮಾಡ್ಕೊತಾ ಬಂದಿದ್ದೇನೆ. ಮತ್ತು ಇವತ್ತು ಎಲ್ಲ ಸಂಘಟನೆಗಳು, ಇವತ್ತು ನಾನು ವಲ್ಲಂತ ಹೇಳಿದ್ದೇನೆ. ನಾನು ಇವತ್ತು ನಮ್ಮ ತಮ್ಮವರದ ಸಂಜು ಬಾಯ್ಕೊಟ್ಟೆ ಇರ್ಬೋದು, ಇವತ್ತು ಅಣ್ಣವರದ ಮಾರುತಿ ಬಾಯ್ಕೊಟ್ಟೆ ಇರ್ಬೋದು, ನಮ್ಮ ರಾಜ್ಕುಮಾರ್ ಬೌದ್ಧ ಇರ್ಬೋದು, ಸಂಜು ಇರ್ಬೋದು, ಅನೇಕರು ಇವತ್ತು ಪ್ರಮುಖರು ಇದ್ದಾರೆ, ನಮ್ಮ ಕೆಲಸ ತಮ್ಮವರು ಇರ್ಬೋದು. ಇವತ್ತು ನಾನು ಇದಕ್ಕೆ ನಾನು ಮುಂದುವರಿಲಿಕ್ಕೆ ನಾನು ಸಾಧ್ಯ ಇಲ್ಲ, ಯಾರಾದರೂ ನೀವು ಆದರೆ ನಾನು ತನ ಮನ ಧನದಿಂದ ನಿಮಗೆ ಸಹಕಾರ ಮಾಡ್ತೀನಿ ಅಂತ ಅವರಿಗೆ ಹೇಳಿದ್ರು ಕೂಡ ಇಲ್ಲ, ಇದೊಂದು ಟೈಮ್ ನೀವೇ ಮುಂದುವರಿರಿ, ನೀವೇ ಅದಕ್ಕೆ ಸೂಕ್ತ ಇದ್ದೀರಿ ಅಂತಕ್ಕಂಥ ಮಾತು ಎಲ್ಲ ಸಂಘಟನೆಗಳು ಬಂದಾಗ ನಾನು ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ನನಗೆ ಅಧ್ಯಕ್ಷವನ್ನು ಮಾಡಿ, ಇವತ್ತು ನನಗೆ ಅಧ್ಯಕ್ಷ ಮಾಡಿದ್ದಾರಂತ ನನಗೆ ಹೆಮ್ಮೆ ಇಲ್ಲ. ಇವತ್ತು ಇದು ನಾನು ಏನು ಕೆಲಸ ಮಾಡಬೇಕು, ಮುಂದೆ ನಾನು ಹೇಗೆ ಹೆಚ್ಚಿಡಬೇಕು, ಅದು ಇವತ್ತು ನನಗೆ ಚಾಲೆಂಜ್ ಇದ್ದಕ್ಕಂಥ ಮಾತನ್ನ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈ ವಿವಿಧ ತಾಲೂಕಾ ಸಂಘಟನೆ ಅಧ್ಯಕ್ಷರುಗಳಿಗೆ ನಿಮ್ಮ ಕಿವಿ ಮಾತೇನು ಈಗ ಅಧ್ಯಕ್ಷರಾಗಿ?
ಏನಿದ್ರಿ
ಭಾಲ್ಕಿ ತಾಲೂಕಿನ ಎಲ್ಲ ತಾಲೂಕು.
ಭಾಲ್ಕಿಯ ಕರುಣ ಬೌದ್ಧವಿಹಾರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ್ ಪೆಂಥರ್ ಹಾಗೂ ವಿವಿಧ ಸಂಘಟನೆಗಳಿಂದ ಸುಮಾರು 40ಕ್ಕೂ ಮೇಲ್ಪಟ್ಟು ಸಂಘಟನೆಗಳು ಏನಪ್ಪಾ ಅಂದ್ರೆ ಇವತ್ತು ಕರೆದು ಒಂದು ಸಭೆ ಕರೆದು ಸರ್ವಾನುಮತದಿಂದ ಸನ್ಮಾನ್ಯ ಶ್ರೀ ವಿಲಾಸರಾವ್ ಮೋರೆಯನ್ನು ಆಯ್ಕೆ ಮಾಡಲಾಗಿದೆ ಸರ್ವಾನುಮತದಿಂದ. ಹಾಗೂ ಅವರು ದಲಿತ ಪರವಾಗಿ ಏನಪ್ಪ ಸುರು ಹೊಡೆದು ಮೊದಲು ಹೊಡೆದು ಕಾಳಜಿ ವಹಿಸ್ಕೊತ ಬಂದಾರ. ಇವತ್ತು ದಲಿತರಾಗ್ಲಿ, ಇನ್ನೊಂದು ಬೇರೆ ಕಾಸ್ಟ್ದವ್ರು ಇರಲಿ, ಮತ್ತು ಬೇರೆ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಮತ್ತು ಇನ್ನೂ ಬೇರೆ ಜಾತಿ ಇರಲಿ, ಯಾವ ಜಾತಿ ಇರಲಿ, ಅವ್ರಿಗೆ ಹೋಗಪ್ಪ ಸ್ಪಂದನೆ ಮಾಡ್ಕೊತ ಬಂದಾರ. ಇವತ್ತೆ ಒಂದು ಮನೆ ಸಮಸ್ಯೆ ಇರ್ಬೋದು, ಮ್ಯಾರೇಜ್ ಸಮಸ್ಯೆ ಇರ್ಬೋದು, ಹಾಸ್ಪಿಟಲ್ ಸಮಸ್ಯೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಸಮಸ್ಯೆ ಇರ್ಬೋದು. ಅದಕ್ಕೆ ಏನಪ್ಪ ಅಂದ್ರೆ ಸ್ವಂತ ಅವರು ದುಡ್ಲಿಂದ ಏನಪ್ಪ ಸ್ವಂತ ಜೇಬಿನಿಂದ ದುಡ್ಡು ಕೊಟ್ಟು ಕಸಿಂದ ಪ್ರತಿಯೊಂದಕ್ಕೆ ಏನಪ್ಪ ಅಂದ್ರೆ ಸ್ಪಂದನೆ ಮಾಡ್ಕೊತ ಬಂದಾರ. ಅವ್ರು ಮೊದಲು ಏನಪ್ಪ ಅಂದ್ರೆ ಒಕ್ಕೂಟ ಸಮಿತಿ ಅಧ್ಯಕ್ಷ ಇದ್ದರು ಮತ್ತು ಸರ್ವಾನುಮತದಿಂದ 40ಕ್ಕೂ ಮೇಲ್ಪಟ್ಟ ಸಂಘಟನೆಗಳು ಬಂದ ಕಸಿಂದು ಈಗ ಸರ್ವಾನುಮತದಿಂದ ಸನ್ಮಾನ್ಯ ವಿಲಾಸರಾವ್ ಮೋರೆ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಿ ಅಂತ ಮಂತ್ರಿ ಹೇಳಕ್ ಇಷ್ಟಪಡ್ತೀನಿ.
ಕಿವಿ ಮಾತೇನು ಹೇಳಕ್ ಬಯಸ್ತಾ ಇದ್ದೇನೆ ಅಂದರೆ, ಇವತ್ತು ಎಲ್ಲ ನಮ್ಮ ಸಂಘಟನೆಗಳಿಗೆ ಇವತ್ತು ಅವರಾಗಲಿ ಅವರು ನನಗೆ ಮಾರ್ಗದರ್ಶನ ಮಾಡಬೇಕು. ಏನಾದರೂ ಏರ್ಪೇರ್ ಮಾಡಿದ್ರೆ ನಾವೆಲ್ಲರೂ ಕುಂತು ಪ್ರತಿಯೊಂದು ಸಂಘಟನೆಗೆ ಹೀಗಿಲ್ಲ ಹೀಗೆ ಮಾಡೋಣ ಅಂತಕ್ಕಂಥ ಮಾತನ್ನು ನಾನು ಎಲ್ಲ ಸಂಘಟನೆದವರಿಗೆ ಅವ್ರು ನನಗೆ ವಿಶ್ವಾಸದಾಗ ತಗೊಳ್ಬೇಕು, ನಾನು ಅವ್ರ ಹತ್ತಿರ ವಿಶ್ವಾಸ ತಗೊಂಡು ಕೆಲಸ ಮಾಡ್ತೀನಿ.